ನನಗೆ ಈ ಸಿನಿಮಾ ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಯಾಕಂತ ಗೊತ್ತಿಲ್ಲ. ನಾನು ಎಷ್ಟೆಷ್ಟೋ ಕನ್ನಡ ಚಿತ್ರಗಳನ್ನ ನೋಡಿದ್ದೀನಿ, ಬಟ್ ಈ ಥರ ಪುವರ್ ಪರ್ಫಾರ್ಮೆನ್ಸು ಈ ಥರ, ಹಾಂ, ನಿಜವಾಗ್ಲೂ ನಂಗೆ ಇಷ್ಟನೇ ಆಗಲಿಲ್ಲ.
What? ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ನೀವು?
ನಿಜವಾಗ್ಲೂ ನಂಗೆ ಇಷ್ಟ ಆಗಲಿಲ್ಲ. ಯಾಕಂದರೆ
ಪ್ರೀಮಿಯರ್ ದಿನನೇ ನೀವು ಹಿಂಗೆ ಹೇಳಿದ್ರೆ ಚೆನ್ನಾಗಿರತ್ತಾ?
ಅಲ್ಲ, ಪ್ರೀಮಿಯರ್ ಅಂತ ಅಲ್ಲ, ಇವಾಗ ನಾವು ಏನಾದ್ರು ಬಂದಿರ್ತೀವಿ ಅಂದರೆ ಫ್ರ್ಯಾಂಕಾಗಿ ಹೇಳ್ಬೇಕಲ್ಲ ಅವ್ರಿಗೆ.
ಓಕೆ,
ನಾನೇನಾದರೂ ನನಗೆ ಅನ್ಸಿದ್ದನ್ನು ನಾನು ಹೇಳಬೇಕು. ಸುಮ್ಮನೆ ನಾನು ಹೋಗ್ಬಿಟ್ಟು ನೋಡ್ರಪ್ಪ ಎಲ್ಲರೂ ಬಂದು ಸಿನಿಮಾನ.
ನಿಮ್ಗೆ ಅನ್ಸಿದ್ದೇ ಹೇಳಿ ನಿಜ, ಬಟ್ ಯಾಕೆ ಈ ಥರ ಹೇಳ್ತಾ ಇದ್ದೀರಾ?
ಹಾಂ, ಅಲ್ಲ, ನಿಮ್ದು ಫಸ್ಟ್ ಮೂವಿ ಇರ್ಬೋದು, ಅದು ನಿಮಗಿರಲಿ, ಬಟ್ ನಮಗೆ ಸಾವಿರಾರು ಮೂವಿಗಳಿರುತ್ತೆ.
ಹೌದು ಹೌದು,
ಬಟ್ ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ನನಗೆ ನೀವು ಸ್ಕ್ರಿಪ್ಟ್ ಏನಕ್ಕೆ ಒಪ್ಕೊಂಡ್ರಿ ಅಂತ ನಂಗೆ ಗೊತ್ತಾಗಲಿಲ್ಲ.
ಸ್ಕ್ರಿಪ್ಟ್ ಚೆನ್ನಾಗಿರ್ಲಿಲ್ವಾ? ಹಂಗಂದ್ರೆ ನೀವೇನು ಹೇಳ್ತಾ ಇದ್ದೀರಾ? ನನ್ನ ಪಾತ್ರ ಚೆನ್ನಾಗಿರ್ಲಿಲ್ವಾ?
ಅಲ್ಲ, ನಿಮ್ಮ ಪಾತ್ರ ಅಂತಲ್ಲ, ನನಗೆ ಡ್ರಾಮಾ
ನಿಜ ಹೇಳಿ, ಏನಿದು? ನಮ್ ಅಲ್ಲ, ಹಂಗೆಲ್ಲ ನೀವು ಒಂದು ಸ್ಕ್ರಿಪ್ಟ್ ಗಿಫ್ಟ್ ಅಂದ್ಬಿಟ್ರೆ ಟೆನ್ಷನ್ ಆಗೋದಿಲ್ಲ ನನಗೆ.
ಭಯ ಬಿದ್ರಾ?
ಬಟ್ ನೀವು ಹಂಗೆಲ್ಲ ಹೇಳಲ್ಲ ಅಂತ ನನಗೆ ಗೊತ್ತು ಕೊನೆಗೂ. But so sweet drama.
Drama drama drama, yes yes, drama. So
ಇಷ್ಟು ನೋಡಿ, ಇವರೇ ಹಿಂಗೆ ಮಾಡ್ತಿದ್ರೆ ಇನ್ನು ನಾವು ಸಿನಿಮಾದಲ್ಲಿ ಹಿಂಗೆಲ್ಲ ಡ್ರಾಮಾ ಮಾಡಿರ್ಬೇಡ.
ಇವಾಗ ಅಮ್ಮ ಮತ್ತೆ ಅಪ್ಪ ಬಂದ್ಬಿಟ್ಟು ನೋಡ್ಬಿಟ್ಟು ಮುತ್ಕೊಟ್ರು ನಿಮಗೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ.
ಹೌದು ಹೌದು, ಅವರ ಆಶೀರ್ವಾದನೇ ಕಾರಣ ಅದಕ್ಕೆ.
ಎಷ್ಟು ಖುಷಿ ಆಯ್ತು ಅಂತ.
ಸೊ ಅಂದ್ರೆ ಅವ್ರು ಹಂಗೆ ಖುಷಿ ಪಡ್ತಿದ್ದಾರೆ ಅಂದ್ರೆ ನಾನೇ ಅವ್ರಿಗೆ thanks ಹೇಳ್ಬೇಕು. ಅವರಿಂದನೇ ನನಗೆ ಆ ಕಲೆ ಒದಗಿ ಬಂದಿರೋದು. ಹಾಗಾಗಿ ನನ್ನ ಮೊದಲನೇ ಸಿನಿಮಾ ಅಲ್ವಾ, ಹಾಗಾಗಿ ಅದರ ಒಂಥರ ಎಲ್ರಿಗೂ ಆ ಎಕ್ಸೈಟ್ಮೆಂಟ್ ಈಕ್ವಲ್ ಇದೆ. ಫಸ್ಟ್ ಫಿಲಮ್ ಫಸ್ಟ್ ಫಿಲಮ್ ಅನ್ನೋದೊಂದು. ಸೊ ಅದಕ್ಕೇನೆ we are very happy.
ಕೊನೆದಾಗ ಒಂದು ಪರ್ಸ್ನಲ್ ಕ್ವಶನು, ನಿಮ್ಮ ಲೈಫಲ್ಲಿ ಅಭಯ್ ಇದಾರ ಅಂತ?
ಅಯ್ಯಯ್ಯೋ ದೇವ್ರೆ, ಇದ್ಯಾವ ಥರ ಪ್ರಶ್ನೆ ಇದು? ಶ್ರುತಿಗೆ ಏನಂತಾರೆ, ಅಭಯ್ ಇದ್ದಾನೆ ನನ್ನ ಲೈಫಲ್ಲಿ, ಅಭಯ್ ಇದ್ದಾನೆ. ಅಭಯ್ ಅಭಯ್ ನನ್ನ ಲೈಫಲ್ಲೂ ಅಭಯ್ ಅಭಯ್ ಎಲ್ಲಿ?
ಆ ಅಭಯ್ ಅಲ್ಲ, ನಿಮ್ಮ ಲೈಫ್ನ ಅಭಯ್. ಆ ಅಭಯ್ ಅಲ್ಲ, ನಿಮ್ಮ life Abhay, personal life Abhay.
Abhay ಎಲ್ಲಿ? ನನಗೆ ಅಭಯ್ ಅನ್ನೋ ಪರಿಚಯ ಇದೆ, ಅಭಯ್ನ ಪರಿಚಯ ಮಾಡಿಸ್ತೀನಿ ತಡೀರಿ.
Okay. ಅಲ್ಲ, ನೀವು ಅಪ್ಪ ಅಮ್ಮ ಇಂಟರ್ವ್ಯೂ ನೋಡಿದ್ಮೇಲೆ ಮದುವೆನೇ ಮಾಡಿಸ್ಬಿಡ್ತಾರೆ.
Cut cut cut. Thank you
so ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ.
thank you.
ಮೊದಲನೇ ಮೂವಿ ಕೂಡ ಗಿಚ್ಚಿಗಿಲಿಗಿಲಿ ಆದಮೇಲೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ಕೊಂತೀನಿ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋಕ್ಕೆ. ಸೊ ನನಗೆ ತುಂಬಾ ಇಷ್ಟ ಆಯ್ತು ನಿಮ್ಮ ಕ್ಯಾರೆಕ್ಟರ್. ಸೊ ಕೊನೆಯದಾಗಿ very all the best.
So sweet, thank you.
ನಾಳೆಯಿಂದ ಸೆಲೆಬ್ರೇಷನ್ ಸ್ಟಾರ್ಟು. I ಥಿಂಕ್ ನಿಮ್ಗೆ ನಿದ್ದೆ ಇರಲ್ಲ ರಾತ್ರಿ ಎಲ್ಲ, ಗ್ಲೋ ಕಡಿಮೆ ಆಗುತ್ತೆ.
ಖಂಡಿತ, ಯಾ, ಹೌದೌದು. ಅಂದರೆ ಇವತ್ತು ಪ್ರೀಮಿಯರ್ ಆಗಿದೆ ನಿಜ, ಬಟ್ ನಾಳೆ ರಿಸಲ್ಟ್ ದಿನ.
ಹಾಂ, yes,
so Friday 26ನೇ ತಾರೀಕು ರಿಸಲ್ಟ್ ಬರ್ತಾ ಇದೆ ನಮಗೆ. ಡೆಫಿನೆಟ್ಲಿ ನಿದ್ದೆ ಅಂತೂ ಬರೋದಿಲ್ಲ, ಖುಷಿಯಿಂದ ನಿದ್ದೆ ಬರ್ತಿದ್ರೆ ಇನ್ನೂ ಖುಷಿನೇ.
very all the best family drama.
Thank you so much. ನಿಮ್ಮ ಒಂದು ಮೀಡಿಯಾ ಆ್ಯಂಡ್ ಪ್ರೆಸ್ ಸಪೋರ್ಟು ನಮಗೆ ತುಂಬಾ ಮ್ಯಾಟರ್ ಆಗುತ್ತೆ.
Thank you.
ನೀವು ಈ ಥರ ಬಂದು ಸಿನಿಮಾ ನೋಡ್ತೀರಾ ಗೊತ್ತಾ, ಅಷ್ಟೇ ನಮ್ಗೆ ಏನೋ ಒಂದು ಉತ್ಸಾಹ ಕೊಡುತ್ತೆ, ನಮಗೆ ಒಂದು ಹೋಪ್ ಅಂತ ಹೇಳ್ತಾರಲ್ಲ ಅದಾಗುತ್ತೆ. ಪ್ರೆಸ್ ಆ್ಯಂಡ್ ಮೀಡಿಯಾ ನಿಮ್ಮ ಮೂಲಕ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮಿಂದ ನಮ್ಮ ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚು ವಿಷಯಗಳು ಹರಡ್ತಾ ಹೋಗಲಿ. Thank you so much.
ಇನ್ನಷ್ಟು ಕನ್ನಡ ಚಿತ್ರಗಳಲ್ಲಿ ನಟಿಸೋವಂಗಾಗಲಿ, ತೆರೆ ಮೇಲೆ ರಾರಾಜಿಸುವಂಗಾಗಲಿ ಅಂತ ಕೇಳ್ಕೊತೀನಿ.
Very sweet, thank you.
ಇದು ಫಸ್ಟ್ ಇಂಟರ್ವ್ಯೂ, 100th interview ಮಾಡೋಂಗಾಗಲಿ ಅಂತ ಕೇಳ್ತೀನಿ. Thank you, thank you, thank you, thank you.
Definitely, thank you, thank you so much.
ಒಂದು ಫೋಟೋ ತೆಗೆದು ಬಿಡಮ್ಮ.